ರಾಜ್ಯ ಕಾಂಗ್ರೆಸ್ನಲ್ಲಿ ಐದು ವರ್ಷ ಸಿಎಂ ಹೇಳಿಕೆ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಐದು ವರ್ಷ ನಮ್ಮದೇ ಸರ್ಕಾರ, ನಾನೇ ಮುಖ್ಯಮಂತ್ರಿ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯ ಕಾಂಗ್ರೆಸ್ನಲ್ಲಿ ನಾನೇ ಐದು ವರ್ಷ ಸಿಎಂ ಹೇಳಿಕೆ ಸಂಚಲನಕ್ಕೆ ಕಾರಣವಾಗ್ತಾ ಇದೆ. ಐದು ವರ್ಷ ನಮ್ಮದೇ ಸರ್ಕಾರ, ನಾನೇ ಮುಖ್ಯಮಂತ್ರಿ, ಸಿದ್ದರಾಮಯ್ಯನವರ ಹೇಳಿಕೆ. ಕುರ್ಚಿ ವಿಚಾರಕ್ಕೆ ಕೊನೆಗೂ ಕೂಡ ಫುಲ್ ಸ್ಟಾಪ್ ಅನ್ನ ಇಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಐದು ವರ್ಷಗಳ ಕಾಲ ನಾನೇ ಮುಖ್ಯಮಂತ್ರಿಯಾಗಿ ಇರ್ತೀನಿ. ಚಿಕ್ಕಬಳ್ಳಾಪುರದಲ್ಲಿ ಹೇಳಿಕೆಯನ್ನ ಕೊಟ್ಟರು ಸಿದ್ದರಾಮಯ್ಯನವರು, ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಎಷ್ಟು ದಿನಗಳ ಕಾಲ ಸೈಲೆಂಟ್ ಆಗಿದ್ದಂತಹ ಸಿದ್ದರಾಮಯ್ಯ ಏಕಾಏಕಿಯಾಗಿ ಯಾವ ಕಾರಣಕ್ಕಾಗಿ ನಾನೇ ಮುಖ್ಯಮಂತ್ರಿ, ಅದು ಐದು ವರ್ಷ ಅನ್ನುವ ಹೇಳಿಕೆಯನ್ನ ಕೊಟ್ಟರು. ಒಂದು ಕಡೆ ಸುರ್ಜೇವಾಲಾ ಜೊತೆ ರಾಜ್ಯದಲ್ಲಿದ್ದಾರೆ, ಶಾಸಕರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಹೇಳಿಕೆ ಕುತೂಹಲಕ್ಕೆ ಕಾರಣವಾಗಿದೆ.
ಬಿಜೆಪಿಯವರು ನಂಬೋದೇ ಇಲ್ಲ. ಅವರು ಯಾವಾಗಲೂ ಸುಳ್ಳು ಮಾತ್ರ ನಂಬ್ಕೊಳ್ಳೋದು. ಅವರು ಸತ್ಯ ಯಾವತ್ತೂ ನಂಬಲ್ಲ, ನೀನು ನಂಬಲ್ಲ. ಅದರಿಂದ ಸಿ ಬಿಜೆಪಿಯವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಮರು. ಬರೀ ಸುಳ್ಳು ಹೇಳೋದು ಅವರು, ಸತ್ಯ ಹೇಳೋದು ಗೊತ್ತೇ ಇಲ್ಲ ಅವರಿಗೆ. ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗೆ ಗೊತ್ತಿಲ್ಲ. ನಾವು ಎಲ್ಲ ಒಟ್ಟಾಗಿದ್ದೀವಿ. ನಮ್ಮ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದ್ದೀನಿ, ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ, ಕಲ್ಲು ಬಂಡೆ ತರ ಇರ್ತದೆ ನಮ್ಮ ಸರ್ಕಾರ ಗಟ್ಟಿಯಾಗಿ. ಅದರಿಂದ ಅವರು ಹಗಲ್ ಕನಸು ಕಾಣ್ತಾ ಇದ್ದಾರೆ ಪಾಪ. ಬಿಜೆಪಿಯವರು ಹಗಲ್ ಕನಸು ಕಾಣ್ತಾ ಇದ್ದಾರೆ. ಬಿಜೆಪಿಯವರು ನಂಬೋದೇ ಇಲ್ಲ.
ಎರಡು ವರ್ಷಗಳ ಬಳಿಕ ಸಿದ್ದರಾಮಯ್ಯ ಸಿಡಿದೆದ್ದಿದ್ದು ಯಾಕೆ? ನಾನೇ ಐದು ವರ್ಷ ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಮರ್ಮವೇನು? ಇಷ್ಟು ದಿನ ಸೈಲೆಂಟ್ ಆಗಿದ್ದು ಈಗ ಏಕಾಏಕಿ ಹೇಳಿಕೆ ಕೊಟ್ಟಿದ್ಯಾಕೆ? ರಾಜಣ್ಣ ಸೆಪ್ಟೆಂಬರ್ ಹೇಳಿಕೆಗೂ ಸಿದ್ದರಾಮಯ್ಯ ಮಾತಿಗೂ ಇದ್ಯಾ ಲಿಂಕ್? ಸುರ್ಜೇವಾಲಾ ಮೀಟಿಂಗ್ನಲ್ಲಿ ಸಿದ್ದುಗೆ ಸಿಗ್ತಾ ಫುಲ್ ಕ್ಲಾರಿಫಿಕೇಶನ್? ಈ ಪ್ರಶ್ನೆ ಇರುವಂತದ್ದು. ಸುರ್ಜೇವಾಲಾ ಅವರ ಮೀಟಿಂಗ್ ಇಂದಲೇ ಸಿದ್ದರಾಮಯ್ಯನವರಿಗೆ ಒಂದು ಕ್ಲಾರಿಟಿ ಸಿಗ್ತಾ ಅಥವಾ ಬಲ ಹೆಚ್ಚಾಯ್ತಾ ಅನ್ನುವ ಕುತೂಹಲ ಇರುವಂತದ್ದು. ನೋಡಿ, ಕಳೆದ ಎರಡು ವರ್ಷಗಳಿಂದಲೂ ಕೂಡ ಈ ಕುರ್ಚಿ ಕದನ, ಸಿದ್ದರಾಮಯ್ಯನವರು ಬದಲಾಗ್ತಾರೆ, ಅರ್ಧ ಅರ್ಧ ಮುಖ್ಯಮಂತ್ರಿ ಬದಲಾಗ್ತಾರೆ, ಪವರ್ ಶೇರಿಂಗ್ ಆಗಿದೆ, ಎರಡೂವರೆ ವರ್ಷದ ನಂತರ D C M D K Shivakumar C M ಆಗ್ತಾರೆ ಅನ್ನುವ ಚರ್ಚೆ ನಡೀತಾನೆ ಇತ್ತು. ಬಟ್ ಈ ವಿಚಾರಕ್ಕೆ ಯಾವತ್ತೂ ಕೂಡ ಸಿದ್ದರಾಮಯ್ಯನವರು ಸ್ಪಷ್ಟವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ, ಐದು ವರ್ಷ ನಾನೇ ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿ. But for the first time ಹೇಳಿಕೆಯನ್ನ ಕೊಟ್ಟರು, ಐದು ವರ್ಷ ನಾನೇ ಸಿ ಎಂ ಆಗಿರ್ತೀನಿ ಅಂತ ಹೇಳಿ. ಹಾಗಾದ್ರೆ ಸಿದ್ದರಾಮಯ್ಯನವರ ಈ ಹೇಳಿಕೆಗೆ ಕಾರಣ ಏನು?
ಯಾರ ವಿಶ್ವಾಸ ಅಥವಾ ಯಾರ ಬಲದಿಂದ, ಯಾವ ವಿಶ್ವಾಸದಿಂದ ಈ ಹೇಳಿಕೆಯನ್ನ ಕೊಟ್ಟರು ಅನ್ನೋದು ಸದ್ಯದ ಕುತೂಹಲ. ಎಸ್ ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ನೋಡಿ, ನಾನು ಈಗಾಗಲೇ ಹೇಳ್ತಾ ಇದ್ದೆ, ಕಳೆದ ಎರಡು ವರ್ಷದಿಂದ ಸಿದ್ದರಾಮಯ್ಯನವರು ನಾನೇ ನಾನೇ ಐದು ವರ್ಷ ಸಿಎಂ ಅಂತ ಎಲ್ಲೂ ಕೂಡ ಹೇಳಿಕೆಯನ್ನ ಕೊಟ್ಟಿಲ್ಲ. ಈಗ ಯಾಕೆ ಈ ಹೇಳಿಕೆಯನ್ನ ಕೊಟ್ಟಿದ್ದು? ಒಂದು ಕಡೆ ಸುರ್ಜೇವಾಲಾ ಅವರ ಮೀಟಿಂಗ್ ನಡೀತಾ ಇದೆ, ಆ ಮೀಟಿಂಗ್ನಲ್ಲಿ ಸಿದ್ದರಾಮಯ್ಯನವ್ರಿಗೆ ಏನಾದರೂ ಕ್ಲಾರಿಫಿಕೇಶನ್ ಸಿಕ್ಕಿದ್ಯಾ, ಶಾಸಕರು ನನ್ನ ಪರವಾಗಿಯೇ ಇದ್ದಾರೆ ಅಂತ?
ಮಹೇಶ್, ಒಂದಂತೂ ಸ್ಪಷ್ಟ, ಸಿದ್ದರಾಮಯ್ಯ ಅವರ ಒಂದು ವರ್ಚಸ್ಸಿಗೆ ಧಕ್ಕೆ ಆದ್ರೆ ಇಡೀ ಕಾಂಗ್ರೆಸ್ ಸರ್ಕಾರ ಮತ್ತು ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಧಕ್ಕೆ ಆಗುತ್ತೆ ಅಂತ ಅರಿತಿರ್ತಕ್ಕಂತ ಹೈಕಮಾಂಡ್ ನಾಯಕರು ಇದೀಗ ಸಿದ್ದರಾಮಯ್ಯನ ಉಳಿಸಿಕೊಳ್ಳುವಂತ ಒಂದು ನಿರ್ಧಾರವನ್ನ ಮಾಡ್ತಿರುವಂತದ್ದು. ಹೀಗಾಗಿ ಹೈಕಮಾಂಡ್ ನಾಯಕರಿಗೆ ಸಿದ್ದರಾಮಯ್ಯವರನ್ನ ಉಳಿಸ್ಕೊಂಡ್ರೆ ಆ ಇಡೀ ಕಾಂಗ್ರೆಸ್ ಸರ್ಕಾರ ಸೇಫ್ ಆಗುತ್ತೆ, ಮತ್ತೆ ಇಡೀ ಶಾಸಕರು ಕೂಡ ಯಾವುದೇ ರೀತಿಯ ಗೊಂದಲಾತ್ಮಕವಾದಂತ ಒಂದು ಹೇಳಿಕೆನ ಕೊಡೋದಿಲ್ಲ ಅಂತ ಅರಿತಿರ್ತಕ್ಕಂತ ಹೈಕಮಾಂಡ್ ನಾಯಕರು ಕೆಲವೊಂದ್ ಕಡೆ ಸಿದ್ದರಾಮಯ್ಯ ಬೆನ್ನೆಲುಬಿಗೆ ನಿಂತಿದ್ದಾರೆ. ಇದನ್ನ ಮನಗಂಡಿರುವಂತ ಡಿ ಕೆ ಶಿವಕುಮಾರ್ ಅವರು ಈಗ ನಾನು ಕ್ಲೈಮ್ ಮಾಡ್ಕೊಂಡ್ರೆ ಅಥವಾ ಏನಾದ್ರು ಅಪಸ್ವರ ಎತ್ತಿದ್ರೆ ಅದು ನನ್ನ ನನಗೂ ಕೂಡ ಕಂಟಕ ಆಗುತ್ತೆ ಅಂತ ಈಗ ಸದ್ಯಕ್ಕೆ ಸೈಲೆಂಟ್ ಆಗಿ ಏನು ಅವರ ಒಂದು ಶಾಸಕರಿಗೆ ಮತ್ತು ಅವರ ಒಂದು ಆಪ್ತ ಬಳಗಕ್ಕೆ ಯಾರೂ ಕೂಡ ಮುಂದಿನ ಒಂದು ಸಿಎಂ ಬದಲಾವಣೆ ಬಗ್ಗೆ ಅಥವಾ ಸದ್ಯಕ್ಕೆ ಸಿಎಂ ಬದಲಾವಣೆ ವಿಚಾರ ಪ್ರಸ್ತಾಪ ಮಾಡೋದು ಬೇಡ ಅಂತ ಡಿ ಕೆ ಶಿವಕುಮಾರ್ ಖಡಕ್ಕಾಗಿ ಸೂಚನೆ ಕೊಟ್ಟಿದೆ ಅಂತ ಕಾಣುತ್ತೆ. ಹಾಗಾಗಿ ಅವರ ಒಂದು ಶಾಸಕರಾಗಿರಿ ಅಥವಾ ಸಿದ್ದರಾಮಯ್ಯ ಅವರ ಒಂದು ಆಪ್ತ ಶಾಸಕರಾಗ್ಲಿ ಯಾರು ಕೂಡ ಇನ್ನು ಮುಂದೆ ಈ ರೀತಿಯ ಒಂದು ಸಿಎಂ ಬದಲಾವಣೆ ವಿಚಾರವಾಗಿ ಹೇಳಿಕೆಯನ್ನ ಕೊಡೋದಾಗಿಲ್ಲ ಅಂತ ಈಗಾಗಲೇ ಹೈಕಮಾಂಡ್ ನಾಯಕರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಅದರ ಅನ್ವಯ ಇದೀಗ ಕಳೆದ ಮೂರು ದಿನಗಳಿಂದ ಮಾಡ್ತಿರ್ತಕ್ಕಂಥ ಸಭೆಯಲ್ಲಿ ಬಹುತೇಕವಾಗಿ cm siddaramaiah ಬಣದವರೇ ಹೆಚ್ಚಾಗಿ ಐದು ವರ್ಷ cm siddaramaiah ಅವರೇ ಮುಂದುವರಿಬೇಕಂತ ಹೇಳಿರ್ತಕ್ಕಂಥ ಕಾರಣದಿಂದ ಕೆಲವೊಂದ್ ಕಡೆ ಅದರ ಬಗ್ಗೆ ಸಿದ್ದರಾಮಯ್ಯ ಸ್ಪಷ್ಟತೆ ಸಿಕ್ಕಿದೆ. ಹೀಗಾಗಿ ಮುಂದಿನ ಒಂದು ಐದು ವರ್ಷ ನಾನೇ ಸಿಎಂ ಆಗಿರ್ತೇನೆ ಅಂತ ಸಿದ್ದರಾಮಯ್ಯ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತು ಅವರ ಒಂದು ಆಪ್ತ ಬಣಕ್ಕೆ ಎಷ್ಟು ಮಟ್ಟಿಗೆ ಇದು ಇರುಸು ಮುರುಸು ತರುತ್ತೆ, ಎಷ್ಟು ಮಟ್ಟಿಗೆ ಇದು ವರ್ಕೌಟ್ ಆಗುತ್ತೆ ಅಂತ ಕೂಡ ಕಾದು ನೋಡ್ಬೇಕಾಗುತ್ತೆ. ಒಂದು ಕಡೆ ಹೈಕಮಾಂಡ್ ಎರಡೂ ಟಾಸ್ಕ್ ಅನ್ನ ಕೊಟ್ಟಿದೆ, ಒಂದು ಕಡೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕಾಪಾಡ್ಕೊಳ್ಬೇಕು, ಈ ಕಡೆ ಸಿದ್ದರಾಮಯ್ಯ ಅವರನ್ನು ಕಾಪಾಡ್ಕೊಳ್ಬೇಕು. ಹೀಗಾಗಿ ಒಂದೇ ತಕ್ಕಡಿಯಲ್ಲಿ ಎರಡನ್ನ ತೂಗಿಸುವಂತ ಕೆಲಸಕ್ಕೆ ಹೈಕಮಾಂಡ್ ನಾಯಕರು ಮುಂದಾಗ್ತಿದ್ದಾರೆ. ಆದ್ರೆ ಸದ್ಯಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರು ತಾತ್ಕಾಲಿಕವಾಗಿ ಸಮಾಧಾನದಿಂದ ಇದ್ದು ಏನು ಎರಡೂವರೆ ವರ್ಷ ಅವಧಿ ಮೀರಿದ ನಂತರ ಅಲ್ಲಿ ಕ್ಲೈಮ್ ಮಾಡ್ಕೊಳ್ಳುವಂತ ಒಂದು ರಣತಂತ್ರಕೆಯನ್ನ, ಒಂದು ಕಾರ್ಯತಂತ್ರನ ಡಿ ಕೆ ಶಿವಕುಮಾರ್ ಹೂಡಿದ್ದಾರ ಅನ್ನೋ ಒಂದು ಪ್ರಶ್ನೆ ಇದೀಗ ಮುನ್ನೆಲೆಗೆ ಬರ್ತಾ ಇದೆ ಮಹೇಶ್.
ಅಭಿ, ನೋಡಿ, ಒಂದು ಕಡೆ ಸಿದ್ದರಾಮಯ್ಯನವರು ಇವತ್ತಿನ ಹೇಳಿಕೆಯನ್ನ ಗಮನಿಸ್ತಾ ಇದ್ರೆ, ಕಳೆದ ಮೂರ್ನಾಲ್ಕು ದಿನ ದಿನದಿಂದ ಕೂಡ ಒಂದು ಕಾಂಗ್ರೆಸ್ನಲ್ಲಿ ಬೆಳವಣಿಗೆ ನಡೀತಾ ಇದೆ. D C M D K Shivakumar ಅವರು ಇಕ್ಬಾಲ್ ಹುಸೇನ್ ಅವರಿಗೆ ನೋಟಿಸ್ ಅನ್ನ ಕೊಟ್ಟಿದ್ದಾರೆ, ಬಹಿರಂಗವಾಗಿ ಹೇಳಿಕೆಯನ್ನ ಕೊಡಬಾರದು ಅಂತ ಹೇಳಿ. ಇದರ ಹಿಂದೆ ಹೋದ್ರೆ ಕೆ ಎನ್ ರಾಜಣ್ಣ ಕೂಡ ಸೆಪ್ಟೆಂಬರ್ ಕ್ರಾಂತಿ ಅಂತ ಹೇಳಿದ್ರು. D C M D K Shivakumar ಅವರು ಕೇವಲ ಇಕ್ಬಾಲ್ ಹುಸೇನ್ಗೆ ಮಾತ್ರ ನೋಟಿಸ್ ಅನ್ನ ಕೊಟ್ಟಿದ್ದು, ಜೊತೆಗೆ ಸಿದ್ದರಾಮಯ್ಯನವರ ಆಪ್ತರಿಗೆ ಯಾರಿಗೂ ಕೂಡ ನೋಟಿಸ್ ಅನ್ನ ಇಶ್ಯೂ ಮಾಡ್ತೀನಿ ಅಂತ ಹೇಳಿಕೆನೂ ಕೊಡಲಿಲ್ಲ, ನೋಟಿಸ್ ಕೂಡ ಕೊಟ್ಟಿಲ್ಲ. ಇದರ ಅರ್ಥ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯನವರಿಗೆ ಪರವಾಗಿದ್ಯಾ? ಯಾಕೆಂದ್ರೆ ಸಿದ್ದರಾಮಯ್ಯನವರು ಹೇಳಿಕೆಯನ್ನ ಕೊಡಬೇಕು ಅಂತ ಹೇಳಿದ್ರೆ ಹೈಕಮಾಂಡ್ ಒಪ್ಪಿಗೆ ಕೂಡ ಬೇಕಾಗುತ್ತೆ ಅಲ್ವಾ ಅಂತ.
ಮಹೇಶ್, ಇದು ಒಂದೊಂದು ಸ್ಪಷ್ಟ. ಯಾಕಂತಂದ್ರೆ ಹೈಕಮಾಂಡ್ ನ ನಿಲುವು ಬಹುತೇಕ ಡಿ ಕೆ ಶಿವಕುಮಾರ್ ಅವ್ರಿಗೆ ಮತ್ತೆ ಸಿದ್ದರಾಮಯ್ಯ ಅವರಿಗೆ ಗೊತ್ತಾಗಿದೆ ಅನ್ಸುತ್ತೆ. ಯಾಕಂತಂದ್ರೆ ಈ ಇದೇ ಒಂದು ವಿಚಾರದಲ್ಲಿ ಬಹಳ ದಿನ ಹಿಂದೆ ಏನು ಕೆಲವು ತಿಂಗಳ ಹಿಂದೆ ಮತ್ತೆ ಸಚಿವರು ಮತ್ತು ಒಂದಷ್ಟು ಶಾಸಕರು ಸಿಎಂ ಬದಲಾವಣೆ ವಿಚಾರವಾಗಿ ಸ್ವರವನ್ನ ಎತ್ತಿದ್ರು. ಆಗ ಇದೇ ಹೈಕಮಾಂಡ್ ನಾಯಕರು ರಾಜ್ಯಕ್ಕೆ ಬಂದು ಇನ್ನು ಮುಂದೆ ಯಾರೂ ಕೂಡ ಸಿಎಂ ಬದಲಾವಣೆ ವಿಚಾರವನ್ನ ಮಾಡಬಾರ್ದಂತ ತಾಕೀತು ಕೂಡ ಮಾಡಿದ್ರು. ಅದಾದ ನಂತರ ಇದೀಗ ಮತ್ತೆ ಏನು ರಾಜ್ಯ ಕಾಂಗ್ರೆಸ್ ನಲ್ಲಿ ಬಹಿರಂಗ ಅಸಮಾಧಾನ ಕೇಳ್ಬರ್ತಾ ಇದೆ, ಸಿಎಂ ಬದಲಾವಣೆ ವಿಚಾರ ಕೇಳ್ಬರ್ತಾ ಇದೆ. ಇದೆಲ್ಲವೂ ಕೂಡ ಹೈಕಮಾಂಡ್ ನಾಯಕರಿಗೆ ಎಲ್ಲೊಂದ್ ಕಡೆ ಇರುಸು ಮುರುಸು ತರುವಂತದ್ದು. ಯಾಕಂತಂದ್ರೆ ಮುಂದಿನ ದಿನಗಳಲ್ಲಿ ಅನೇಕ ರಾಜ್ಯಗಳಲ್ಲಿ ಚುನಾವಣೆ ನಡೆಯುತ್ತಿದೆ. ಇಲ್ಲಿ ಕಾಂಗ್ರೆಸ್ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಏನಾದ್ರು ಒಂದಷ್ಟು ಡ್ಯಾಮೇಜ್ ಆದ್ರೆ ಅದು ಮುಂದಿನ ಚುನಾವಣೆಯಲ್ಲಿ ಸಾಕಷ್ಟು ಒಂದು ವ್ಯತಿರಿಕ್ತ ಪರಿಣಾಮ ಬೀರುತ್ತೆ. ಹೀಗಾಗಿ ಸದ್ಯಕ್ಕೆ ಸಿದ್ದರಾಮಯ್ಯ ಒಂದು ಮಾಸ್ ಲೀಡರ್ನ ಮುಂದುವರ್ಸ್ಕೊಂಡು ಹೋಗುವಂತ, ಯಾಕಂತಂದ್ರೆ ಸಿದ್ದರಾಮಯ್ಯಗೆ ಅಹಿಂದ ವರ್ಗಗಳು ಸೇರಿದಂತೆ ಅನೇಕ ವರ್ಗಗಳು ಕೂಡ ಸಪೋರ್ಟ್ ಇದೆ. ಹೀಗಾಗಿ ಸಿದ್ದರಾಮಯ್ಯನ ಸೇಫ್ ಮಾಡ್ಕೊಂಡ್ರೆ ನಾವು ಕಾಂಗ್ರೆಸ್ ಸರ್ಕಾರ ಸೇಫ್ ಆಗಿರುತ್ತೆ. ಮತ್ತೆಷ್ಟು ಅನೇಕ ಶಾಸಕರು ಕೂಡ ಸಿದ್ದರಾಮಯ್ಯ ಹಿಂದೆ ಬರ್ತಾರೆ ಅಂತ ಅರ್ಜಿಸ್ತಕ್ಕಂತ ಹೈಕಮಾಂಡ್ ನಾಯಕರು ಸದ್ಯಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಅವರ ಒಂದು ಸಿಎಂ ನವಾಗಿ ಮುಂದುವರ್ಸುವಂತದ್ದು ಕಾರ್ಯತಂತ್ರನ ಹೂಡಿದ್ದಾರೆ.
ಓಕೆ
ಇತ್ತ ಅಟ್ the same time ಏನು ಡಿ ಕೆ ಶಿವಕುಮಾರ್ ಅವ್ರನ್ನ ಅವರು ಕ್ಲೈಮ್ ಮಾಡ್ಕೊಳ್ಳುವಂತ ಸಿಎಂ ಸ್ಥಾನವನ್ನ ಅವ್ರಿಗೆ ಏನು ಆಶ್ವಾಸನೆ ಕೊಡ್ತಾರೆ, ಅವ್ರಿಗೆ ಏನು ಭರವಸೆ ಕೊಡ್ತಾರೆ, ಅದನ್ನ ಕಾಪಾಡ್ಕೊಳ್ಳುವಂತ ಒಂದು ಟಾಸ್ಕ್ ಕೂಡ ಹೈಕಮಾಂಡ್ ನಾಯಕರ ಬಳಿ ಇದೆ. ಹೀಗಾಗಿ ಎರಡೂ ಬಣಗಳನ್ನ, ಎರಡೂ ಬಣದ ಶಾಸಕರನ್ನ ಒಂದೇ ತಕಡಿಯಲ್ಲಿ ತೂಗಿ ಎರಡೂ ಏನು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಕಾಂಗ್ರೆಸ್ ರಾಜ್ಯದಲ್ಲಿರುವಂತಹ ಸರ್ಕಾರಕ್ಕೆ ಯಾವುದೇ ರೀತಿ ಡ್ಯಾಮೇಜ್ ಆಗದಂತೆ ನೋಡಿಕೊಳ್ಳುವಂತ ಟಾಸ್ಕ್ ಈಗ ಹೈಕಮಾಂಡ್ ಮುಂದೆ ಇದೆ ಮಹೇಶ್.
ಓಕೆ ಧನ್ಯವಾದ ಅಭಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.